ನಂಜನಗೂಡು ನಗರದ ಗುರುಭವನದಲ್ಲಿ ಗೌತಮ ಬುದ್ಧ ಸಾಮಾಜಿಕ ಸೇವಾ ಟ್ರಸ್ಟ್, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸೇವಾ ಟ್ರಸ್ಟ್ ಹಾಗೂ ನಾರಾಯಣ ಆಸ್ಪತ್ರೆ ಮೈಸೂರು ಇವರ ಸಹಯೋಗದಲ್ಲಿ ಉಚಿತ ಹೃದ್ರೋಗ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಗೌತಮ ಬುದ್ಧ ಸಾಮಾಜಿಕ ಸೇವಾ ಟ್ರಸ್ಟ್ ಅಧ್ಯಕ್ಷ ಅಭಿನಾಗಭೂಷಣ್ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಶಿಬಿರಕ್ಕೆ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಹೆಸರಾಂತ ಆಸ್ಪತ್ರೆಗಳಿಗೆ ಹೋಗಿ ಆರೋಗ್ಯ ಚಿಕಿತ್ಸೆ ಪಡೆಯಲು ತೊಂದರೆಯಾಗುತ್ತದೆ ಎಂದು ಗೌತಮ ಬುದ್ಧ ಸಾಮಾಜಿಕ ಸೇವಾ ಟ್ರಸ್ಟ್ ಮತ್ತು ಅಬ್ದುಲ್ ಕಲಾಂ ಸೇವಾ ಟ್ರಸ್ಟ್ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು. ಇಂತಹ ಆರೋಗ್ಯ ಚಿಕಿತ್ಸೆ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯಬೇಕು. ಹೃದಯ ಸಂಬಂಧಿ ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌತಮ ಬುದ್ಧ ಸಾಮಾಜಿಕ ಸೇವಾ ಟ್ರಸ್ಟ್ ಅಧ್ಯಕ್ಷ ಅಭಿನಾಗಭೂಷಣ್, ಅಬ್ದುಲ್ ಕಲಾಂ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಸೈಯದ್ ಹುಸೇನ್, ಡಾಕ್ಟರ್ ಪೂಜಾ, ಡಾಕ್ಟರ್ ವನಜಾ, ಪ್ರತಿಧ್ವನಿ ವೇದಿಕೆಯ ಅಧ್ಯಕ್ಷ ತ್ರಿನೇಶ್, ಜನಸಂಗ್ರಾಮ ಪರಿಷತ್ ರಾಜ್ಯಾಧ್ಯಕ್ಷ ವಿಜಯಕುಮಾರ್, ಟ್ರಸ್ಟ್ನ ಸದಸ್ಯರಾದ ಪ್ರಶಾಂತ್ ಕುಮಾರ್, ಸ್ಪರ್ಶ, ರಾಜೇಂದ್ರ, ಜಯರಾಮ್, ಮಹೇಶ್, ವಿನಯ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ವಿಶೇಷವಾಗಿ
ನಾಳೆಯ ವಿಶ್ವ ಹೃದಯ ದಿನಾಚರಣೆ ಅಂಗವಾಗಿ ಈ ದಿನ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಗೌತಮ ಬುದ್ಧ ಸಾಮಾಜಿಕ ಸೇವಾ ಟ್ರಸ್ಟ್ ಹಾಗೂ ಅಬ್ದುಲ್ ಕಲಾಂ ಸೇವಾ ಟ್ರಸ್ಟ್ ವತಿಯಿಂದ ನಾರಾಯಣ ಹೃದಯಾಲಯದ ಒಂದು ಸಹಯೋಗದೊಂದಿಗೆ ನಂಜನಗೂಡಿನಲ್ಲಿ ಒಂದು ಉಚಿತ ಹೃದ್ರೋಗ ತಪಾಸಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಸಹಕಾರಿಯಾದಂಥ ನಮ್ಮ ಸೈಯದ್ ಅವ್ರಿಗೆ ತುಂಬ thanks ಹೇಳ್ತೀವಿ. ಯಾಕಂದರೆ ನಾ ಹಿಂದೆ ಒಂದು ತಿಂಗಳು ಹತ್ತತ್ರ ಒಂದು ಕಾರ್ಯಕ್ರಮ ಮಾಡಿದ್ವಿ. ಟ್ರಸ್ಟ್ ವತಿಯಿಂದ ಶಿಕ್ಷಣಕ್ಕೆ ಒಂದು ಒತ್ತು ಕೊಡಬೇಕು ಅಂತೇಳಿ ನಾವೊಂದು ಕಾರ್ಯಕ್ರಮ ಮಾಡ್ತೀವಿ. ಉಚಿತವಾಗಿ ವಿದ್ಯಾರ್ಥಿಗಳಿಗೆ, 127 ವಿದ್ಯಾರ್ಥಿಗಳಿಗೆ ತರಬೇತಿ ಕೊಡೋದ್ರ ಮುಖಾಂತರ ಸರ್ಟಿಫಿಕೇಟ್ ವಿತರಣೆ ಮಾಡಿರ್ತೀವಿ. ನಂತರ ಆರೋಗ್ಯ ವಿಚಾರವಾಗಿ ನಾವು ಒಂದು ಸ್ಕೀಮ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಸೈಯದ್ ಅವರು ಈ ಹಿಂದೆ ಒಂದೆರಡಷ್ಟು ಹೆಲ್ತ್ ಸ್ಕೀಮ್ಗಳು ಮಾಡಿರ್ತಾರೆ. ಅವ್ರ ಸಹಕಾರದೊಂದಿಗೆ ನಾರಾಯಣ ಹೃದಯಾಲಯನ ಕನ್ಸಲ್ಟ್ ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹೃದಯದ ಸಂಬಂಧಪಟ್ಟಾಗೆ ಕಾರ್ಯಕ್ರಮ ಯಾಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ, ಪ್ರಕೃತಿಯಲ್ಲಿ ಹುಟ್ಟು ಸಾವು ಸಹಜ. ಆದರೆ ಮನುಷ್ಯನಿಗೆ ನೂರಾರು ಕಾಯಿಲೆಗಳು ದಿನಕ್ಕೊಂದು ದಿನಕ್ಕೊಂದು ಸೃಷ್ಟಿ ಆಗ್ತಾನೆ ಇದೆ. ಅವಕ್ಕೆಲ್ಲಕ್ಕೂ ಒಂದು ಕಾಲಾವಕಾಶ ಇರುತ್ತೆ. ಅವ್ರ ಕುಟುಂಬದ ಜೊತೆ ಚರ್ಚೆ ಮಾಡೋಕ್ಕಾಗಲಿ, ಅವ್ರ ಆರ್ಥಿಕ ವ್ಯವಹಾರ ವಿಚಾರದಲ್ಲಾಗಲಿ, ಇನ್ನು ಏನಕ್ಕಾದ್ರೂ ಒಂದು ಕಾಲಾವಕಾಶ ಇದ್ದೇ ಇರುತ್ತೆ. ಬಟ್ ಹೃದಯಾಘಾತ ಅಂತ ಬಂದಾಗ ಕಾಲಾವಕಾಶಗಳೇ ಇರಲ್ಲ. ಉದಾಹರಣೆಗೆ ನಮ್ಮ ದರ್ಶನ್ ಧ್ರುವಣ್ಣವ್ರ ತಂದೆ ಧ್ರುವಣ್ಣವರು ಮತ್ತು ನಮ್ಮ ಚಿತ್ರನಟ ಪುನೀತ್ ರಾಜ್ಕುಮಾರ್ ಅವರು, ಅವ್ರಿಗೆ ಎಷ್ಟೇ ದುಡ್ಡಿದ್ರು, ಅಧಿಕಾರ ಇದ್ದರೂ ಕೂಡ, ಸಾವಿರಾರು ಲಕ್ಷಾಂತರ ಅಭಿಮಾನಿಗಳಿದ್ದರೂ ಕೂಡ ಅವ್ರು ಉಳಿಸ್ಕೊಳ್ಳೋಕೆ ಸಾಧ್ಯ ಏನಿಲ್ಲ. ಹಾಗಾಗಿ ಯಾವುದೇ ಕಾಯಿಲೆಗಳಾದರೂ ಕೂಡ ಸರಿಪಡಿಸ್ಕೋಬೋದು ಅಥವಾ ಕಾಲಾವಕಾಶ ಇರುತ್ತೆ. ಹೃದಯದ ವಿಚಾರದಲ್ಲಿ ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು. ಹಾಗಾಗಿ ಎಲ್ಲರಿಗೂ ಇದೊಂದು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಮ್ಮ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಾರ್ವಜನಿಕರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಹೃದಯನ ಕಾಪಾಡ್ಕೋಬೇಕು, ಸಂರಕ್ಷಿಸ್ಕೋಬೇಕು ಅಂತೇಳಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್.
ಕಾರ್ಯಕ್ರಮದ ಮುಖ್ಯ ರೂವಾರಿ ನಮ್ಮ ಅಭಿ ನಾಗಭೂಷಣ್ ಅವರು ತುಂಬ ಪರ್ಸನಲ್ ಆಗಿ ಈ ಕಾರ್ಯಕ್ರಮ ತಗೊಂಡು ತುಂಬ ಉನ್ನತವಾದಂಥ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಅವರ ಇರೋಂಥ ಒಂದು ಸ್ಥಳದಲ್ಲಿರ್ಬೋದು, ತಾಲೂಕು ಮಟ್ಟದಲ್ಲಿ ಇದನ್ನ ಒಂದು ಯಶಸ್ವಿಯಾಗಿ ನಡೆಸ್ಕೊಂಡು ಇವತ್ತು ಕೊಟ್ಟಿದ್ದಾರೆ. ಸೊ ಅವರ ಈ ಕಾರ್ಯಕ್ರಮ ಕಡು ಬಡವರು ಯಾರಿದ್ದಾರೆ, ಅವರು ಇಂತಹ ಈ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಹೆಸರುಗಳು ಕೇಳಿದಾಗ ಕಡು ಬಡವರು ಅಲ್ಲಿಗೆ ದಿಕ್ಕೆ ಮುಖನ ಮಾಡಿ ನೋಡಲ್ಲ. ಕಾರಣ ಅಪೋಲೋ ಹಾಸ್ಪಿಟ್ಲ್ ಆಗಿರ್ಬೋದು, ನಾರಾಯಣ ಹಾಸ್ಪಿಟ್ಲು. ಸೊ ಇಲ್ಲೂ ಸಹ ಕಡು ಬಡವರಿಗೆ ಸರ್ಕಾರದಲ್ಲಿರೋಂಥ ಅವಲಂಬಿತ ಒಂದು ಸವಲತ್ತುಗಳ ಮುಖಾಂತರ ನಾವು ಒಂದು ಸೇತುವೆಯಾಗಿ ನಾವು ಅವ್ರಿಗೆ ಒಂದು ಜೋಡಣೆ ಮಾಡಿ, ಇಲ್ಲೂ ನೀವು ಈ ಚಿಕಿತ್ಸೆಗಳನ್ನು ಅತಿ ಉತ್ತಮ ಡಾಕ್ಟರ್ಗಳ ಮೂಲಕ ಕನ್ಸಲ್ಟಿಂಗ್ ಮಾಡಿ ನೀವು ಈ ಚಿಕಿತ್ಸೆಯನ್ನು ಉಚಿತವಾಗಿ ಪಡೆಯಬಹುದು ಅನ್ನೋದನ್ನ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸೊ ಏನು ವಿಷಯಗಳಿದ್ರು ಆ ಡಾಕ್ಟ್ರುಗಳು ಆ ಸರ್ಕಾರದ ಅಧೀನದಲ್ಲಿ ಏನೇನು ಒಂದು ಯೋಜನೆಗಳಿವೆ, ಆ ಯೋಜನೆ ಅಡಿಯಲ್ಲಿ ಕಡು ಬಡವರು ಸಹ ಈ ಉಪಯೋಗನ ಪಡಿಬೋದು ಅನ್ನೋದನ್ನ ಈ ಒಂದು ಕಾರ್ಯಕ್ರಮ ಮುಖಾಂತರ ಅಭಿ ನಾಗಭೂಷಣ ಅವರು ಈ ಒಂದು ತೋರಿಸ್ಕೊಟ್ಟಿದ್ದಾರೆ.